ಹಾಯ್, ನಮಸ್ತೆ. ಯಾವುದೇ ತಿಂಗಳಿನ ಬರ್ತ್ ಡೇಟ್ ಅಥವಾ ಜನ್ಮ ದಿನಾಂಕ 5, 14, 23ರಲ್ಲಿ ಜನಿಸಿರ್ತಾರೆ. The ruling planet is Mercury ಅಂತಂದ್ರೆ ಆಧಿಪತ್ಯ ಬುಧ. ಸೊ 5 ಸೀರೀಸ್ನಲ್ಲಿ ಹುಟ್ಟಿದವರ ಗುಣಲಕ್ಷಣಗಳು ಮತ್ತು ಸ್ವಭಾವ ಹೇಗಿರುತ್ತೆ ಅಂತಂದಾಗ, between number 1 to 9, the middle ಅಥವಾ ಮಧ್ಯದ number, that is 5, that is center of attraction. ಇವರಿಗೆ ಅಟ್ರಾಕ್ಷನ್ ಪವರ್ ಜಾಸ್ತಿ compare to the other numbers. So ಬುಧ ಅಂತಂದ್ರೆ ಬುದ್ಧಿ. ಇವರು ತುಂಬ ಬುದ್ಧಿವಂತರು, ಚುರುಕುತನ, ಚಾಣಾಕ್ಷತನ, ಕ್ರಿಯೇಟಿವಿಟಿ, ಇನೋವೇಟಿವ್ ಐಡಿಯಾಸ್ ಆಗಲಿ, ತುಂಬ ಆರ್ಗನೈಸರ್ ಅಂತ ಹೇಳ್ತೀವಿ. ಆಮೇಲೆ ಗುಡ್ ಪ್ಲಾನರ್ ಕೂಡ. ಸೊ ಕ್ವಿಕ್ ರೆಸ್ಪಾನ್ಸ್ ಆಗಲಿ, ಎಲ್ಲ ಕೆಲಸಗಳನ್ನು ತುಂಬ ಸ್ಪೀಡಾಗಿ ಅವ್ರು ಕಂಪ್ಲೀಟ್ ಕೂಡ ಮಾಡ್ತಾರೆ. Communication is excellent compare to the other numbers. Through the communication skill ಅವ್ರು easily they can convince, mold or attract the people ಅಂತ ಹೇಳ್ತಾ ಇದ್ದೀನಿ. General knowledge is excellent. So they are mainly meant for the business. So because Mercury is Karaka of business, they can handle more than one business ಅಂತ ಹೇಳ್ತಾ ಇದ್ದೀನಿ. ಅವ್ರ ಎಜುಕೇಷನ್ ಏನಾದರೂ ಕೂಡ ಮಾಡುವಂಥ ಕೆಲಸ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. So they can easily handle, convince or attract the customers, and they can maintain good relationship with the customers because they are just like a one business magnate ಥರ. ಅವರು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟಪಟ್ಟರೂ ಕೂಡ ಇನ್ ಫ್ಯೂಚರಲ್ಲಿ definitely they will get name and fame, shine ಆಗೋದು ಗ್ಯಾರಂಟಿ ಅಂತ ಹೇಳ್ತೇನೆ. They are like a trend setters. They will create some trend ಅಂತ ಹೇಳ್ತಾ ಇದ್ದೇನೆ because of their intelligence, knowledge with their attraction ಪವರಿಂದ ಬೇರೆದವರು ಕೂಡ ನಾನು ಹೀಗೆ ಇರಬೇಕು, ಕಾಪಿ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಇವರಿಗೆ ಫಾಲೋವರ್ಸ್ ತುಂಬ ಜಾಸ್ತಿ. ಸೊ ಇವರಿಗೆ ಫ್ರೆಂಡ್ಸ್ ತುಂಬ ಜಾಸ್ತಿ. ಯಾಕಂದರೆ always they are ready to help others because they are easily mingle with the people ಅಂತ ಹೇಳ್ಬೋದು. For all the ages of the people, ಚಿಕ್ಕವ್ರ ಜೊತೆ ಚಿಕ್ಕವ್ರ ಹಾಗೆ, ದೊಡ್ಡವ್ರ ಜೊತೆ ದೊಡ್ಡವ್ರ ಹಾಗೆ ಕೂಡ ಅವರು ಮಿಂಗಲ್ ಆಗ್ತಾರೆ ಅಂತ ಹೇಳ್ಬೋದು because of their flexible nature. Intuition power ತುಂಬ ಜಾಸ್ತಿ. ಯಾಕಂದ್ರೆ ಒಂದು ಅಪೋಸಿಟ್ ಪರ್ಸನ್ನನ್ನು ಒಳ ಮನಸ್ಸನ್ನು ಅವ್ರು ಅರಿಯಬಲ್ಲ, ಓವರ್ ಥಿಂಕ್ ಅಂತ ಹೇಳ್ಬೋದು. Because of their ನಾಲೆಜಿಂದ some mental illness ಕೂಡ ಬರ್ಬೋದು, because of stress ಅಂತ ಹೇಳ್ಬೋದು, because they are restless soul ಅಂತ ಹೇಳ್ತಾ ಇದ್ದೀನಿ. ಸೊ ಇದರಿಂದ ಅವರು let it go ನೇಚರನ್ನು ಅಳವಡಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. So they are very spiritual ಅಂತ ಹೇಳ್ತೇನೆ. ದೇವರಲ್ಲಿ ಭಕ್ತಿ ಕೂಡ ಜಾಸ್ತಿ. ಸೊ ಇವರು ಯಾವ ಫೀಲ್ಡಿಗೆ ಇವರು ಸೂಟ್ ಆಗ್ತಾರೆ ಅಂತಂದ್ರೆ ಲಾ ಇರ್ಬೋದು, consultancy, they can do any kind of business ಅಂತ ಹೇಳ್ತಾ ಇದ್ದೀನಿ. ಇಂಪೋರ್ಟ್ ಎಕ್ಸ್ಪೋರ್ಟ್ ಅಂತ ಹೇಳ್ಬೋದು, ಶೇರ್ ಮಾರ್ಕೆಟ್ ಇರ್ಬೋದು, ಬ್ರೋಕರ್ ಅಂತ ಹೇಳ್ತೀನಿ. ಸೊ ಅಗ್ರಿಕಲ್ಚರಲ್ಲಿಯೂ ಕೂಡ ಇವರು ಈಸಿಲಿ ತಮ್ಮ ಬಿಸ್ನೆಸ್ಸನ್ನು ಕೂಡ ಇವರು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇವರು for the wealth, prosperity, for the good ಹೆಲ್ತ್ಗೆ ಇವರು ನಾರಾಯಣ ಟೆಂಪಲ್ಗೆ ವಿಸಿಟ್ ಮಾಡಬೇಕು. ಓಂ ನಮೋ ನಾರಾಯಣ ಅಂತ ಮಂತ್ರವನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಹೇಳಿದಾಗ definitely they will get success in their career life ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Be healthy, keep smiling. Thanks for watching.